Sira public ನ್ಯೂಸ್ಗೆ ಸ್ವಾಗತ. ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಶಿರಾತಾಲೂಕಿನ ವೀರಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಾರ ನಡೆದ ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿದ ಹೆಂದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀ ದೇವಮ್ಮ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನವೀನ್ ಕುಮಾರ್. ಮಕ್ಕಳು ವಿವಿಧ ಕಲೆ, ನೃತ್ಯ, ವೇಷಭೂಷಣ ಹಾಗೂ ಮಣ್ಣಿನಲ್ಲಿ ಮಾಡಿದ ವಿವಿಧ ಬಗೆಯ ಕಲಾಕೃತಿಗಳು ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ವೇತಾ ನವೀನ್, ಸದಸ್ಯರಾದ ಭೂಕಾಂತಯ್ಯ, ಪುಟ್ಟರಾಜು, ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಪಿ ಸಿದ್ದಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹನುಮಂತರಾಜು, ಉಪಾಧ್ಯಕ್ಷ ಕಲ್ಲಪ್ಪ, ಖಜಾನ್ಸಿ ನರಸಿಂಹರಾಜು, ಸಿಆರ್ಪಿ ಅಂಬಿಕಾ, ಮುಖ್ಯ ಶಿಕ್ಷಕ ಬಿಪಿ ರಂಗನಾಥಪ್ಪ, ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಹೊನ್ನಗಂಗಪ್ಪ, ನಿರ್ದೇಶಕ ದೇವರಾಜು, ಸುರೇಶ್, ಓಂಕಾರ್, ದೊಡ್ಡಣ್ಣ ಬಟ್ಟಿ, ಮುಖ್ಯ ಶಿಕ್ಷಕರ ಸಂಘದ ಹಿಮಂತರಾಜು, ಹಳೆಯ ಶಾಲೆ ವಿದ್ಯಾರ್ಥಿಗಳಾದ ಜೆಸಿಬಿ ಸತೀಶ್, ಭೂತೇಶ್, ಪುನೀತ್, ಲಕ್ಷ್ಮಣ್, ಜ್ಞಾನಮೂರ್ತಿ, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಹಾಗೂ ಸದಸ್ಯರು, ಹಲವಾರು ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿತೆಯಾಳಿಸು, ಶಾಂತಿಯ ಉಳಿಸು, ಶಾಂತಿಯ ಉಳಿಸು. ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳ, ನಿನ್ನ ಕರುಣೆಯ ಬೆಳಕಲೆಲ್ಲ ಬಾಳನು ಬೆಳಗಮ್ಮ.
5ನೇ ಸಾಲಿನ ಪ್ರತಿಭಾ ಕಾರಂಜಿ ಪಟ್ನಾಯಕನಹಳ್ಳಿ ಕ್ಲಸ್ಟರ್ನಲ್ಲಿ ಏನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ತುಂಬ ಸಂತೋಷವಾದಂಥ ವಿಚಾರ. ಈ ಒಂದು ಪ್ರತಿಭಾ ಕಾರಂಜಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಸಮಸ್ತ ಊರಿನ ಗ್ರಾಮಸ್ಥರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಏನು ಇವುಗಳನ್ನು ಹೊರಹೊಮ್ಮಿಸುವಂತಹ ಒಂದು ವೇದಿಕೆ. ಈ ಮಕ್ಕಳಲ್ಲಿ ಸೂಕ್ತ ರೀತಿಯಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಯನ್ನ ಹೊರಹೊಮ್ಮಿಸಿ ಇವತ್ತು ಮಕ್ಕಳ ಪ್ರತಿಭೆಯನ್ನು ಪ್ರದರ್ಶನ ಮಾಡುವಂತಹ ಒಂದು ಸೂಕ್ತ ಸಮಯ. ಈ ಮಕ್ಕಳು ಈ ಒಂದು ವೇದಿಕೆಗೆ ಬರಬೇಕು ಅಂತಂದ್ರೆ ಇಷ್ಟು ದಿನನೂ ಸಹ ಶಿಕ್ಷಕರು ಎಷ್ಟೊಂದು ಅವರಿಗೆ ಅಭ್ಯಾಸವನ್ನೆಲ್ಲ ಮಾಡಿಸಿ ಇವತ್ತು ಈ ಒಂದು ವೇದಿಕೆಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲ ಮಕ್ಕಳು ಯಶಸ್ಸನ್ನು ಸಿಗ್ಲಿ ಅಂತ ಹಾರೈಸ್ತೀನಿ. ಮತ್ತೆ ಈ ಒಂದು ಪ್ರದರ್ಶನದಲ್ಲಿ ಸೋಲು ಗೆಲುವು, ಬಹುಮಾನ ಪಡೆಯೋದು, ಸೋಲೋದು ಸಹಜ ಇರುತ್ತೆ. ಆದರೆ ಗೆದ್ದ ತಕ್ಷಣ ಹಿಗ್ಬಾರ್ದು, ಸೋತ ತಕ್ಷಣ ಕುಗ್ಬಾರ್ದು. ಮುಂದಿನ ದಿನ ನಾನು ಹೆಚ್ಚಿನ ಒಂದು ಅಭ್ಯಾಸವನ್ನು ಮಾಡಿಕೊಂಡು ಬಂದು ಮುಂದಿನ ದಿನದಲ್ಲಿ ಪ್ರಶಸ್ತಿಯನ್ನು ಪಡೆದೇ ಪಡೆಯುತ್ತೀನಿ, ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತೀನಿ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತೀನಿ ಅನ್ನುವಂತಹ ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಮಗು ಮುಂದೆ ಬರಬೇಕು. ಯಾಕೆ ಅಂತಂದ್ರೆ ಪ್ರತಿಭೆ ಅನ್ನೋದು ಎಲ್ಲರ ಹತ್ರನೂ ಇರುತ್ತೆ, ಹಂತ ಹಂತವಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಆದ್ರಿಂದನ ಎಲ್ಲ ಮಕ್ಕಳು ಸಹ ಒಂದು ಶಿಕ್ಷಕರಿಗೆ ಒಂದು ಏನು ಕಿವಿ ಮಾತು ಅಂತಂದ್ರೆ, ಎಲ್ಲರೂ ಸಹ ಉತ್ತಮ ಮಕ್ಕಳನ್ನ ತಾಲೂಕು ಮಟ್ಟಕ್ಕೆ ಆಯ್ಕೆ ಮಾಡಿ ಉತ್ತಮ ಪ್ರತಿಭೆ ಇರೋರಂತನ್ನ ಗುರುತಿಸಿ ಕಳಿಸ್ಕೊಳ್ಬೇಕು. ಯಾಕೆಂತಂದ್ರೆ ಇವತ್ತು ತಾಲೂಕು ಮಟ್ಟದಲ್ಲಿ ಈ ಕ್ಲಸ್ಟರ್ ಇಂದ ಬಂದಂತ ಮಕ್ಕಳು ಯಾರಪ್ಪ ಕಳಿಸ್ತಾರೋ ಅನ್ನುವಂತಹ ಒಂದು ಹೆಸರಿರ್ಬೇಕು. ಆ ರೀತಿ ಒಂದು ಉತ್ತಮ ಪ್ರತಿಭೆ ಇರುವಂತಹ ಮಕ್ಕಳನ್ನ ತಾಲೂಕು ಮಟ್ಟಕ್ಕೆ ಆಯ್ಕೆ ಮಾಡಿ ಕಳಿಸಿ ಅಂತ ಆಶಿಸ್ತಾ.
ವಸ್ತುಗಳು, ಅಲ್ಲಿನ ಆಟ ಸಾಮಗ್ರಿಗಳು ಏನೇನು ಬೇಕು ಅಂತ ನಾವು ಟೀಚರ್ಸ್ ಹತ್ರ ತಿಳ್ಕೊಂಡು ಹೆಡ್ ಮಾಸ್ಟರ್ ಮುಖಾಂತರ ನಾವೆಲ್ಲ ಒಂದು ಸಭೆ ಮಾಡಿ ನಾವು ಇಂಡಿಪೆಂಡೆನ್ಸ್ ಡೇ ದಿವಸ ಎಲ್ಲ ಊರಿಗೂ ನಾವು ಕ್ರೀಡಾ ಸಾಮಗ್ರಿಗಳನ್ನು ಕೊಡ್ತಿದ್ದೀವಿ. ಅದು ನಮಗೆ ಖುಷಿ. ಮಕ್ಕಳಿಗೆ ಒಂದು ಏನೇನೆಲ್ಲ ಆಟ ಸಾಮಗ್ರಿಗಳು ಬೇಕು ಅವನ್ನೆಲ್ಲ ನಾವಿಲ್ಲಿ ಕೊಡ್ತಿರೋದೊಂದು ನಮಗೆ ಖುಷಿ ತರುತ್ತೆ. ಪಂಚಾಯತಿ ವತಿಯಿಂದ ನಾವು ಕ್ರೀಡಾಕೂಟದ ಸಾಮಗ್ರಿಗಳನ್ನು ಕೊಡ್ತಿರೋದು ನಮಗೂ ಒಂದು ಖುಷಿ ತಂದು ಕೊಟ್ಟಂತ ವಿಚಾರ. ಆಟದಲ್ಲೂ ಫಸ್ಟ್ ಇರ್ರಿ, ಒಂದು ಕಲಾಕೃತಿಗಳಲ್ಲೂ ಫಸ್ಟ್ ಇರ್ರಿ. ನಮ್ಮ ಪಂಚಾಯತಿ, ನಮ್ಮ ತಾಲೂಕಲ್ಲಿ ನಮ್ಮ ಪಂಚಾಯತಿ ಆಗಿರ್ಬೋದು, ಪಟ್ಟನಾಯಕನಹಳ್ಳಿ ಟ್ರಸ್ಟ್ ಇರ್ಬೋದು, ಇವತ್ತು ರಾಜ್ಯ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಗುರುತಿಸ್ಕೊಂಬಂತ ಕೆಲಸ ಇಲ್ಲಿ ಶಿಕ್ಷಕರಾಗಿರ್ಬೋದು ಹಾಗೂ ಅವರ ಮಕ್ಕಳಾಗಿರ್ಬೋದು, ಇದೆಲ್ಲ ಮಾಡ್ತಾ ಇರೋದು ಒಳ್ಳೆಯ ಕೆಲಸ. ಇದನ್ನ ಇನ್ನೂ ಹೆಚ್ಚೆಚ್ಚಿಂದಾಗಿ ಬೆಳೆಸ್ಕೊಂಡೋಗ್ರಿ.
ಭಾಗವಹಿಸ್ತಕ್ಕಂಥದ್ದು ಭಾಳಷ್ಟು ನನಗೆ ಸಂತೋಷ ಕೊಡ್ತಕ್ಕಂಥ ವಿಚಾರ. ಈ ಒಂದು ಸಂದರ್ಭದಲ್ಲಿ ಏನು ಮಕ್ಕಳು ಇಲ್ಲಿಗೆ ಆಗಮಿಸಿದ್ರ, ಈ ಒಂದು ಕಾರ್ಯಕ್ರಮನ ಬಹಳಷ್ಟು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಸಹ ಭಾಗವಹಿಸಬೇಕು, ಚೆನ್ನಾಗಿ ನಿಮ್ಮ ಪ್ರತಿಭೆಗಳನ್ನು ಅನಾವರಣ ಮಾಡಿಕೊಳ್ಬೇಕು. ಉತ್ತಮವಾದ ಪ್ರತಿಭೆಯನ್ನು ತಾಲೂಕು ಮಟ್ಟಕ್ಕೆ ತಗೊಂಡು ಹೋಗುವಲ್ಲಿ ನಮ್ಮ ಎಲ್ಲ ಟೀಚರ್ಸ್ಗಳು ಸಹ ಇಲ್ಲಿ ಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ಅವರ ಒಂದು ಶ್ರಮ ಒಂದು ಕಡೆ ಒಂದು ಒಳ್ಳೆ ಉತ್ತಮ ಮಟ್ಟದಲ್ಲಿ, ಏನು ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಮಕ್ಕಳು ಒಂದು ಪುರಸ್ಕಾರವನ್ನು ಪಡ್ಕೊಂಡ್ರೆ ಅದಕ್ಕೊಂದು ಉತ್ತಮವಾದ ಒಂದು ಹೆಸರು ಸಿಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ.
ಪುಟಾಣಿಗಳೇ, ವಿವಿಧ ಶಾಲೆಗಳಿಂದ ಮಕ್ಕಳನ್ನ ಕರ್ಕೊಂಬಂದಿರತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳೇ, ಪ್ರತಿಭಾ ಕಾರಂಜಿ ಹೆಸರೇ ಸೂಚಿಸುವಂತೆ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಯನ್ನ ಕಾರಂಜಿ ರೂಪದಲ್ಲಿ ಹೊರಹೊಮ್ಮಿಸ್ತಕ್ಕಂಥ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ 2001-2ನೇ ಸಾಲಿನಿಂದ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಈ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ವಿವಿಧ ಶಾಲೆಗಳಿಂದ ಈಗಾಗಲೇ 15 ದಿನಗಳಿಂದ ಎಲ್ಲ ಶಿಕ್ಷಕರು ತಯಾರಿಯನ್ನು ನಡೆಸಿ ಗೆಜ್ಜೆ ಪೂಜೆ ಮಾಡಿ ಇವತ್ತು ನಾಟಕ ಪ್ರದರ್ಶನ ಕರ್ಕೊಂಡ್ಬಂದಿದ್ದಾರೆ. ಆ ನಾಟಕ ಪ್ರದರ್ಶನದಲ್ಲಿ ನಮ್ಮ ತೀರ್ಪುಗಾರರು ದಯಮಾಡಿ ಯಾವ ಶಾಲೆ ಮಕ್ಕಳೇ ಆಗಲಿ, ಇವರು ನಮ್ಮ ಶಾಲೆ ಮಕ್ಕಳು ಅನ್ನುವ ಭಾವನೆಯಿಂದ ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ನಲ್ಲಿ ವಿಜೇತರಾದ ಮಕ್ಕಳು ತಾಲೂಕು ಹಂತದಲ್ಲಿ ಗೆಲ್ಲಬೇಕು. ನಮ್ಮ ಶಾಲೆ ಮಕ್ಕಳ ಅಂತ ಹೇಳಿ ಯಾವುದೋ ಆಡದೇ ಇರೋ ಮಗುವನ್ನ ನಾವು ನಂಬರ್ ಕೊಟ್ಟು ಗೆಲ್ಸಿದ್ರೆ ನಮ್ಮ ಕ್ಲಸ್ಟರ್ಗೆ ಪ್ರೈಸ್ ಬರಲ್ಲ. ಆ ಹಿನ್ನೆಲೆಯನ್ನು ಇಟ್ಕೊಂಡು ಎಲ್ಲರೂ ಸಹ ಹಂಸ ಚೀರದಂತೆ ತಾವೆಲ್ಲರೂ ಒಳ್ಳೆಯ ತೀರ್ಪನ್ನು ಕೊಟ್ಟು ಆ ಮಕ್ಕಳನ್ನ ವಿಜೇತರನ್ನಾಗಿ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಅವರ ಆಸಕ್ತಿಯನ್ನು ನೋಡಿದ್ರೆ ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಸ್ನೇಹಿತರು ಬಂಧುಗಳು ಆಗಿರ್ತಕ್ಕಂಥ BP ರಂಗನಾಥಪ್ಪನವರು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ವೀರಗಾನಹಳ್ಳಿ ಶಾಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ ಅಂದಾಗಲೇ ಅಂದ್ಕೊಂಡೆ, ರಂಗನಾಥಪ್ಪರು ಎಲ್ಲಿರ್ತಾರೋ ಅಲ್ಲಿ ಬಹಳ ಅದ್ದೂರಿಯ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಲಕ್ಷ್ಮೀ ಸಾಗರದಲ್ಲಿ ಇದ್ದಾಗಲೂ ಸಹ ಅವರು ವಿಜ್ಞಾನ ವಸ್ತು ಪ್ರದರ್ಶನವನ್ನ ತಾಲೂಕು ಮಟ್ಟಕ್ಕಿಂತ ಉತ್ತಮವಾಗಿ ಆಯೋಜನೆ ಮಾಡ್ತಾ ಇದ್ರು. ಇಲ್ಲೂ ಸಹ ಇನ್ನೊಂದು 2-3 ವರ್ಷ ಒಳ್ಳೆ ಕಾರ್ಯಕ್ರಮಗಳನ್ನ ವೀರಗಾನಹಳ್ಳಿ ಶಾಲೆಯಲ್ಲಿ ಗ್ಯಾರಂಟಿ ನಡೆಸ್ತಾರೆ.
ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಮಕ್ಕಳ ಪ್ರತಿಭೆಗೆ ಪ್ರೋತ್ಸಾಹವನ್ನು ನೀಡಬೇಕನ್ನೋ ಉದ್ದೇಶದಿಂದ ವಿವಿಧ ಹಂತಗಳಲ್ಲಿ ಶಾಲಾ ಹಂತ, ಕ್ಲಸ್ಟರ್ ಹಂತ, ತಾಲೂಕು ಹಂತ ಮತ್ತು ಜಿಲ್ಲಾ ಹಂತಗಳಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಈ ದಿನ ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ವೀರಗಾನಹಳ್ಳಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವೀರಗಾನಹಳ್ಳಿ ಶಾಲೆಯಲ್ಲಿ ಈ ಪ್ರತಿಭಾ ವೇದಿಕೆ ಏನಿದೆ, ಉದ್ಘಾಟನೆ ವೇದಿಕೆಯಲ್ಲಿ ಆಗಮಿಸಿ ಉಪಸ್ಥಿತಿರುವ ಎಲ್ಲ ಗಣ್ಯರಿಗೆ ಮತ್ತು ಪ್ರತಿಭೆಯನ್ನು ಪ್ರದರ್ಶಿಸಲು ಬಂದಿರತಕ್ಕಂಥ ಎಲ್ಲ ನನ್ನ ಪುಟಾಣಿ ಮಕ್ಕಳಿಗೆ, ಆ ಪ್ರತಿಭೆಗೆ ಪ್ರೋತ್ಸಾಹ ತರಬೇತಿ ನೀಡ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಮಕ್ಕಳೇ, ಪ್ರತಿಭೆ ನಿಮ್ಮದು, ಪುರಸ್ಕಾರ ನಮ್ಮದು. ನೀವು ಪ್ರತಿಭೆಯನ್ನು ತೋರಿಸಿ ನಾವು ಪುರಸ್ಕಾರವನ್ನು ಕೊಡ್ತೇವೆ ಅಂತ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಎಲ್ಲ ಮಕ್ಕಳಲ್ಲಿ ಗುಪ್ತವಾಗಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹ ನೀಡಲು ಉದ್ದೇಶಿಸಿದೆ. ಈ ಒಂದು ವೀರಗಾನಹಳ್ಳಿಯಲ್ಲಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸಿ ವೀರ ವಿಜಯವನ್ನು ಗಳಿಸಿ ಆ ಆನಂದವನ್ನು ಅನುಭವಿಸ್ತೀರಾ. ಅದೇ ನಾವೆಲ್ಲ ಶಾಲಾ ಶಿಕ್ಷಣ ಇಲಾಖೆ ಶಿಕ್ಷಕರು.